ಬಸವೇಶ್ವರ ನಗರದ ಬಿಇಎಂಎಲ್ ಬಡಾವಣೆಯಲ್ಲಿರುವ ಮ್ಯಾಕ್ಸ್ ಮುಲ್ಲರ್ ಪಬ್ಲಿಕ್ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಉನ್ನತ ಮಟ್ಟದ ಶ್ರೇಣಿಯಲ್ಲಿ ತೇರ್ಗಡೆಯಾದ ವಿದ್ಯಾರ್ಥಿಗಳಿಗೆ ಶಾಲೆಯ ಮುಖ್ಯಸ್ಥರಿಂದ ಹೃತ್ಪೂರ್ವಕ ಅಭಿನಂದನೆಗಳು. ಈ ಸಂದರ್ಭದಲ್ಲಿ ಮ್ಯಾಕ್ಸ್ ಮುಲ್ಲರ್ ಪಬ್ಲಿಕ್ ಶಾಲೆಯಲ್ಲಿ ಅತ್ಯುತ್ತಮ ಶ್ರೇಣಿಯಲ್ಲಿ ತೇರ್ಗಡೆಯಾದ ವಿದ್ಯಾರ್ಥಿಗಳು ವಾಹಿನಿಯೊಂದಿಗೆ ಮಾತನಾಡಿ, ನಮ್ಮ ಈ ಫಲಿತಾಂಶಕ್ಕೆ ಶಾಲೆಯ ಆಡಳಿತ ವರ್ಗ, ಶಿಕ್ಷಕ ವರ್ಗ ಮತ್ತು ಪೋಷಕರ ಸಹಕಾರದಿಂದ ಉತ್ತಮ ಫಲಿತಾಂಶ ಬಂದಿದೆ ಎಂದು ವಿದ್ಯಾರ್ಥಿಗಳು ಹರ್ಷ ವ್ಯಕ್ತಪಡಿಸಿದರು. ಈ ವೇಳೆ ಮ್ಯಾಕ್ಸ್ ಮುಲ್ಲರ್ ಪಬ್ಲಿಕ್ ಶಾಲೆಯ ಮುಖ್ಯಸ್ಥರಾದ ಹೇಮಲತಾ ಜನಾರ್ದನ್ ರವರು ಮಾತನಾಡಿ, ಮಕ್ಕಳ ಕಲಿಕಾ ಸಾಮರ್ಥ್ಯ, ಪೋಷಕರ ಸಹಕಾರದಿಂದ ಉತ್ತಮ ಫಲಿತಾಂಶ ಬಂದಿದೆ ಎಂದರು.
I'm Hemashri and I got ninety-four point seven two percent in tenth standard. I'm happy about it, but I'm a little disappointed because I was expecting more than ninety-five percent, at least ninety-eight, but I lost more marks in maths and it was a bit difficult. But still, I'm happy that I got ninety-four point seven two percentage, and I would like to thank God, my teachers and my parents and my friends who supported me in all the situations, and my teachers who taught me everything, and because of them I have scored ninety-four point seven two. And I have to thank my mom and dad who supported me when I was in low and I was in high. So I would like to thank all the teachers, my principal Hema ma'am and Janardhan sir, and my school Max Muller Public School.
ನಮ್ಮ ಮಕ್ಕಳಿಗೆಲ್ಲ ಫಸ್ಟು ಹಾರ್ದಿಕ ಶುಭಾಶಯಗಳು ಹೇಳ್ತೀನಿ. ಏನಕ್ಕಂದರೆ ಇವತ್ತು ನಮ್ಮ ಸ್ಕೂಲಲ್ಲಿ ನೂರ ನಲ್ವತ್ತ್ಮೂರು ಜನ ಮಕ್ಕಳು ಎಸ್ ಎಲ್ ಸಿ ಎಕ್ಸಾಮ್ ಬರೆದಿದ್ದಾರೆ. ನೂರ ನಲ್ವತ್ತ್ಮೂರು ಜನದಲ್ಲಿ ಇಪ್ಪತ್ತೊಂಬತ್ತು ಜನ ಡಿಸ್ಟಿಂಕ್ಷನ್. ಡಿಸ್ಟಿಂಕ್ಷನ್ ಅಂದರೆ ಎಂಬತ್ತೈದು ಪರ್ಸೆಂಟ್ ಮೇಲೆ. ಸೊ ಫಸ್ಟು ಮಕ್ಕಳಿಗೆಲ್ಲ ಹಾರ್ಟಿ ಕಂಗ್ರ್ಯಾಚುಲೇಷನ್ಸ್ ನಮ್ಮ ಮ್ಯಾನೇಜ್ಮೆಂಟ್ ಕಡೆಯಿಂದ, ನಮ್ಮ ಟೀಚರ್ಸ್ ಕಡೆಯಿಂದ, ನಮ್ಮ ಹೋಲ್ ಸ್ಕೂಲ್ ಟೀಮ್ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಇದಕ್ಕೆ ಮುಖ್ಯವಾದ ಕಾರಣ ಮಕ್ಕಳೇ. ಅವ್ರ ಹಾರ್ಡ್ ವರ್ಕ್ ಇಲ್ಲದೆ ಸಾಧ್ಯನೇ ಇಲ್ಲ. ಮಕ್ಕಳು ಏಯ್ಟಿ ಫೈವ್ ಪರ್ಸೆಂಟ್ ತಗೊಳ್ಬೇಕಂದ್ರೆ it's not that easy. ಮಕ್ಕಳು ಕಷ್ಟಪಟ್ಟು ಓದಿದ್ದಾರೆ. ಸೊ ಅವ್ರಿಗೆ ಅವ್ರಿಗೆ ಈ ಕ್ರೆಡಿಟ್ ಹೋಗಬೇಕು. ಅದು ಬಿಟ್ಟು ನಮ್ಮ ಟೀಚರ್ಸ್ ಕೂಡ, teachers on time portions complete ಮಾಡಿ ಅವ್ರಿಗೆ ಈ S L C pattern questions practice ಮಾಡಿಸಿ ಅವ್ರಿಗೆ ಎಷ್ಟು ತಯಾರಿ ಮಾಡಬೇಕೋ ಅವ್ರ ಕಡೆಯಿಂದಲೂ ತುಂಬ ಎಫರ್ಟ್ ಹಾಕಿ ಮಕ್ಕಳಿಗೆ ಈ ಲೆವೆಲ್ಗೆ ಅವರು I mean ready ಮಾಡಿಸಿದ್ರು. ಆಮೇಲೆ ಇನ್ನೊಂದು ಮೇಯ್ನ್ ಅಂದರೆ ಪೇರೆಂಟ್ಸ್ ಸಪೋರ್ಟು. ಅವರು ಮಕ್ಕಳಿಗೆ ಸಪೋರ್ಟ್ ಮಾಡಿಲ್ಲ ಅಂದರೆ ಅದು ಸಾಧ್ಯನೇ ಇಲ್ಲ. ಅವರು ಮಕ್ಕಳಿಗೆ ಕರೆಕ್ಟಾಗಿ ಅವ್ರಿಗೆ ಪೋಷಣೆ ಮಾಡಿಕೊಂಡು ಅವ್ರಿಗೆ ರೆಡಿ ಮಾಡಿ ಸ್ಕೂಲ್ಗೆ ಕಳಿಸಿ ಎಲ್ಲ ತಯಾರಿ ಮಾಡಿ. So it is all it's a team work. First ಮಕ್ಕಳ ಎಫರ್ಟು, ಮಕ್ಕಳು hard work, teachers effort, then parents support. So ಇದಕ್ಕೆ ಸಕ್ಸಸ್ ಆಗೋದಕ್ಕೆ ಈ ಈ ಮೂರು ಕಾರಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಆದರೆ ಟೀಚರ್ಸ್ ಎಲ್ಲ ತುಂಬ ಒಳ್ಳೆ ಟೀಚರ್ಸ್, ಚೆನ್ನಾಗಿ ಹೇಳ್ಕೊಟ್ರು. ಅವಳು ಟ್ಯೂಷನ್ಗೆ ಏನೂ ಎಲ್ಲೂ ಹೋಗಿಲ್ಲ. ನಾವು ಮನೇಲೂ ಏನು ಹೇಳ್ಕೊಡೋದು ಏನೂ ಹೇಳ್ಕೊಟ್ಟಿಲ್ಲ. ಅವಳ ಎಫರ್ಟ್ ಹಾಕಿ ಅವಳೇ ಮಾಡಿದ್ಲು. ಪ್ರಿನ್ಸಿಪಲ್ ಮ್ಯಾಮು ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ಟೀಚರ್ಸ್ ಎಲ್ಲರೂ ಒಳ್ಳೆ ಟೀಚರ್ಸ್ಗಳು. ನಂಗೆ ತುಂಬ ಖುಷಿಯಾಗುತ್ತೆ.
ಅವಳು ninety eight ninety nine expect ಮಾಡಿದ್ವಿ, ಬಟ್ ಟೀಚಿಂಗ್ಸ್ ಎಲ್ಲ ಚೆನ್ನಾಗಿದೆ. ಟ್ಯೂಷನ್ಗೆ ಹೋಗಿದ್ಲು ಆ್ಯಕ್ಚುಲಿ ಅವಳು. ಎಲ್ಲ ಹಾರ್ಡ್ ವರ್ಕ್ ಮಾಡಿದ್ದಾಳೆ, ತುಂಬ ಚೆನ್ನಾಗಿ ಬಂದಿದೆ. ಓಕೆ, ಖುಷಿ ಇದೆ.
My name is Yukta M P. I have scored ninety-five point three six percentage. I thank all the teachers of Max Muller Public School for uh, helping me and encouraging me so much for this percentage.
Myself Shreya, uh, and I was studying tenth standard this year, and I have uh, got uh, eighty-seven percent thanks to my parents, teachers. Uh, teachers were really good. They, their teaching was really uh, very efficient and effective. They used to teach us very clearly, and they used to broad the top- topics, and they used to teach us very well. And I also like to thank the my parents who were supporting for me in all the stages. Even when I was crying and uh, I was suffering, they were helping me a lot. I even want to thank my father who helped me in studying, especially maths and science. Uh, he really helped me a lot. And I really like to thank uh, Hema ma'am and uh, Janardhan sir.
Max Muller ಸ್ಕೂಲ್ನಲ್ಲಿ ಮಗಳು ಮಾಂಟೆಸರಿ ಅಂತ ಓದ್ತಾ ಇದ್ದಾಳೆ. ತುಂಬ ಚೆನ್ನಾಗಿದೆ ಸ್ಕೂಲು, ಟೀಚರ್ಸೂ ಎಲ್ಲ ಮಾಂಟೆಸರಿ ಇಂತ್ರನೂ ಚೆನ್ನಾಗಿದ್ದಾರೆ. ಏಯ್ಟಿ ಸೆವೆನ್ ಪರ್ಸೆಂಟೇಜ್ ಮಾಡಿದ್ದಾಳೆ, ಪರವಾಗಿಲ್ಲ. ಇನ್ನೂ ನೈಂಟಿ ಮೇಲೆ ಅಂತ ನೈಂಟಿ ಫೋರು ನೈಂಟಿ ಫೈವ್ ಅಂತ ಅಂದ್ಕೊಂಡಿದ್ಲು. ಎಕ್ಸ್ಪೆಕ್ಟ್ ಮಾಡಲೇಬೇಕಾಗುತ್ತೆ. ಇರಲಿ, thanks ಅಂತ ಎಲ್ಲ ಟೀಚರ್ಸು, ಸ್ಕೂಲು, ಹೇಮಾ ಮೇಡಮ್ಗೆ, ಜನಾರ್ದನ್ ಸರ್ಗೆ ತುಂಬ thanks.
ಹಾಗೆ ಸ್ಕೂಲಲ್ಲೂ ಟೀಚರ್ಸ್ ಅಷ್ಟೇ ಹೆಲ್ಪ್ ಮಾಡಿದ್ದಾರೆ. Six twenty five six fifteen ಬಂದಿದೆ, ninety eight point four seven.
ಇಂದ ತುಂಬ ಸಪೋರ್ಟ್ ಸಿಕ್ತು. ಮಗ six twenty five six twenty three observe ಮಾಡಿದ್ವಿ, ಬಟ್ ಸಿಕ್ಸ್ ಟ್ವೆಂಟಿ ಫೈ ಬಂದಿಲ್ಲ, ಆದರೂ ಪರವಾಗಿಲ್ಲ. ಸೊ ಸ್ಕೂಲಿಂದ ತುಂಬ ಟೀಚರ್ಸು ಎಲ್ಲ ಕೋಪ್ರೇಟಿವ್ ಮಾಡ್ತಿದ್ದರು. ಮತ್ತು ಡೇ ಬೈ ಡೇ ಏನು ಮಾಡ್ತಾರೆ ಅದನ್ನು ಚೆನ್ನಾಗಿ ಓದ್ಕೋತಾ ಇದ್ದ.
ಅವನು ತುಂಬ ಚೆನ್ನಾಗಿ ಓದ್ತಾ ಇದ್ದ, ಕ್ಲಾಸಲ್ಲೂ ತುಂಬ ತೆಗಿತಿದ್ದ. ಸ್ಕೂಲಲ್ಲಿ ಟೀಚರ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ ಅವನಿಗೆ. ಕೆಲಸ ಮಾಡಿದ್ವಿ ಅವನಿಗೆ ಹೇಳಿಸ್ಲಿಕ್ಕೆ ಬೆಳಿಗ್ಗೆ ಎಲ್ಲ ಓದು ಅಂತ ಹೇಳಿ ಚೆನ್ನಾಗಿ ಓದ್ಕೊಂಡವನು ಅವನು. ಆರುನೂರ ಇಪ್ಪತ್ತರಲ್ಲಿ ಆರುನೂರ ಹದಿನೈದು ತೆಗೆದಿದ್ದಾನೆ.
I feel so happy I have scored ninety percent, but I'm also feeling a bit disappointed because I expected ninety-five. And my parents, I thank my parents first. They have supported me a lot in during my examination, and I thank my school and principal, headmistress, and my teachers who have all supported to score this percentage, and I'm very happy.
ಐತೆ, ತುಂಬ ಖುಷಿ ಆಗೈತೆ. ಈ ಸ್ಕೂಲ್ ಮ್ಯಾನೇಜ್ಮೆಂಟ್ ಕೂಡ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಟ್ಯೂಷನ್ಗೆ ಹೋಗಿಲ್ಲ, ಎಲ್ಲಿ ಕೋಚಿಂಗ್ ಏನೂ ಹೋಗಿಲ್ಲ, ನೈಂಟಿ ಪರ್ಸೆಂಟ್ ಬಂದಿದೆ, ಖುಷಿ ಆಗೈತೆ.
First, I want to thank my school and teachers. They gave, uh, gave me so much confidence to face the exam. Uh, the teaching was very good for uh, understanding, and e- everything was uh, easy for me. Uh, school supported in everything, and uh, the thanks home for the school. And my parents also supported in uh, everything. They didn't uh, pressure me, so that uh, sup- gave me confidence to gain so much marks.
ಮಗಳು percentage ninety four point seven two ತೆಗ್ದಿದ್ದಾಳೆ. ತುಂಬ ಖುಷಿ ಆಗ್ತಿದೆ. ಸ್ಕೂಲಲ್ಲೂ ಚೆನ್ನಾಗಿ ಹೇಳ್ಕೊಂಡು ಕೊಡ್ತಾರೆ, ಮಿಸ್ಗಳು ಮ ಎಲ್ಲ ಚೆನ್ನಾಗಿ ಎಂಕ್ರೇಜ್ ಕೊಡ್ತಾರೆ. ಅವಳು ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾಳೆ, ಚೆನ್ನಾಗಿ ಓದಿದ್ದಾಳೆ. ತುಂಬ ಸಂತೋಷ ಆಯಿತು sir.
Ninety two point six percentage ಮಾಡಿದ್ದಾಳೆ ಸರ್, ನಮ್ಗೆ ತುಂಬ ಖುಷಿ ಆಗ್ತಾ ಇದೆ.
ಟೂ ಪರ್ಸೆಂಟ್ ಬಂದಿದೆ, ತುಂಬ ಖುಷಿಯಾಗಿದೆ. ಟೀಚರ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ, ಸ್ಪೆಷಲ್ ಕ್ಲಾಸ್ ಎಲ್ಲ ಇಟ್ಟಿದ್ದಾರೆ. Thank you for school, thank you.
Eight ಬಂದಿದೆ, ಖುಷಿ ಆಗ್ತಿದೆ. ಅಂದರೆ ಮಾಂಟೆಸರಿಯಿಂದನೂ ಇಲ್ಲೇ ಸ್ಕೂಲಲ್ಲೇ ಹೋಗ್ತಾರೆ, ಓದ್ತಾ ಇರೋದು. ಟೀಚರ್ಸು ಎಲ್ಲ ತುಂಬ ಟೀಚಿಂಗ್ ಎಲ್ಲ ಚೆನ್ನಾಗೈತೆ, ಖುಷಿ ಆಗುತ್ತೆ.
I'm studying uh, Maximus Public School. I'm studying from uh, Montessori, sir. Uh, uh, I will thank for the all the teachers and uh, all staffs. Uh, all the teachers supported me a lot. Um, my score is eighty-eight point one six percent. Still, I have to score. Um, thank you, sir.
And uh, I've scored ninety percent in S S L C examination. I thank my teachers and uh, my relatives for uh, their support. And I heartily thanks my uh, head headmaster, headmistress uh, who helped me and guided me throughout the year. Thank you.
Ninety ತೊಗೊಂಡಿದ್ದಾನೆ, ಖುಷಿ ಇದೆ. ಆದರೆ ಇನ್ನೂ ಸ್ವಲ್ಪ ಎಕ್ಸ್ಪೆಕ್ಟ್ ಮಾಡಿದ್ದೆ, ಬಟ್ ಸ್ಕೂಲು ಮೇಡಮ್ಮು ಎಲ್ಲ ಚೆನ್ನಾಗಿದೆ, ಎಜುಕೇಷನ್ ಎಲ್ಲ ಚೆನ್ನಾಗಿದೆ. Thank you.
Got ninety-two percent. I'm very happy. Thank you for uh, everyone. Thank you to all teachers and even my school facilities uh, and everyone. Uh, I would like to uh, have a word uh, from my mother.
Uh, thank you everyone. Thank you teachers and faculty members for their support and uh, activities whatever they've given here.
ನನ್ನ ಹೆಸರು ರಾಧಾ ಅಂತೇಳಿ. ನನ್ನ ಮಗಳು ಶ್ರೇಯಾ ಎಮ್ ಟೆಂತಲ್ಲಿ ನೈಂಟಿ ಟೂ ಪರ್ಸೆಂಟ್ ಸ್ಕೋರ್ ಮಾಡಿದ್ದಾಳೆ. ಖುಷಿ ಇದೆ ನಮಗೆ. ಅಂದರೆ ಅವಳ ಎಕ್ಸ್ಪೆಕ್ಟೇಷನ್ಸ್ ಇನ್ನೂ ಸ್ವಲ್ಪ ಇತ್ತು, ಆದರೂ ಕೂಡ ನಮ್ಗೆ ಬೇಜಾರಿಲ್ಲ ಸರ್, ಖುಷಿ ಇದೆ. ನೈಂಟಿ ಟೂ ಪರ್ಸೆಂಟ್ ತೆಗ್ದಿದ್ದಾಳೆ ಅಂತಂದರೆ ತುಂಬ ಚೆನ್ನಾಗಿ ಓದಿದ್ದಾಳೆ.
ಯಾವುದೇ ಒಂದು ವಿಷ್ ಎಲ್ಲ ವಿಷಯದಲ್ಲೂ ನನಗೆ ಟೀಚರ್ಸ್ ತುಂಬ ಸಪೋರ್ಟ್ ಮಾಡಿದ್ದಾರೆ. ಲೈಕ್ ಸ್ಕೂಲ್ ಅಂದಮೇಲೆ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಚೈಲ್ಡ್ಹುಡ್ಡಿಂದ ಇಲ್ಲೇ ಸ್ಪೆಂಡ್ ಮಾಡಿರ್ತೀವಿ. ತುಂಬ ಚೆನ್ನಾಗಿತ್ತು ಸರ್ ನನ್ನ ಟೆಂತ್ ಜರ್ನಿ. ಹಾಗೆ ನಾನು ಸ್ಕೋರ್ ಮಾಡಿರೋದು ಟೀಚರ್ಸ್ ಹೆಲ್ಪಿಂದ ತುಂಬ ಚೆನ್ನಾಗಿತ್ತು sir. I am very glad that ನನಗೆ ಪರ್ಸೆಂಟೇಜ್ ಬಂದಿದೆ. ಬಟ್ ನನ್ನ ಎಕ್ಸ್ಪೆಕ್ಟೇಷನ್ ಇತ್ತು, ನಂಗೆ ಸ್ಯಾಟಿಸ್ಫೈ ಆಗಿಲ್ಲ. ಬಟ್ ನಂಗೆ ಖುಷಿ ಇದೆ ನಾನು ತುಂಬ ಚೆನ್ನಾಗಿ ಸ್ಕೋರ್ ಮಾಡಿದ್ದೀನಿ ಅಂತ. And thanks for all the ಟೀಚರ್ಸ್, ನನ್ನ ಫ್ರೆಂಡ್ಸ್, ಅಂದರೆ ಟೀಚರ್ಸ್ಗೆ ತುಂಬ thanks ಹೇಳ್ತೀನಿ.
ನಿಜವಾಗ್ಲೂ ಬೆಂಗಳೂರಿನಲ್ಲಿ ಒಂದು ಒಳ್ಳೆಯ ಹೆಸರನ್ನ ಪಡೆದಿರ್ತಕ್ಕಂಥ ಶಾಲೆ. ನಮ್ಮ ಮಗ ಶಿವಸ್ವರೂಪ್ ಈ ಬಾರಿ ಎಸ್ ಎಸ್ ಎಲ್ ಸಿ ಪರೀಕ್ಷೆನ ಪ್ರವೇಶನ ಮಾಡಿದರು. ಒಳ್ಳೆಯ ಅಂಕಗಳನ್ನು ಪಡೆದಿದ್ದಾರೆ ಈ ಶಾಲೆಯ ಮುಖಾಂತರ. ತೊಂಬತ್ತೆರಡು ಪರ್ಸೆಂಟ್ ಅಂಕಗಳನ್ನ ಪಡೆಯುವ ಮೂಲಕ ಸುಮಾರು ಐನೂರ ಎಪ್ಪತ್ತೈದು ಮಾರ್ಕ್ಸ್ಗಳನ್ನ ಒಟ್ಟಾರೆಯಾಗಿ ತೆಗೆದುಕೊಳ್ಳುವ ಮೂಲಕ ನಮಗೂ ಸಂತೋಷನ ಉಂಟು ಮಾಡಿದ್ದಾರೆ ಮತ್ತು ಶಾಲೆಗೂ ಕೂಡ ಈ ಮೂಲಕ ಕೀರ್ತಿ ಬಂದಿದೆ. ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿ ನಡೆಸಿರ್ತಕ್ಕಂಥ ಈ ಪರೀಕ್ಷೆ ಈ ರಾಜ್ಯದಲ್ಲಿ ಬಹಳ ಒಳ್ಳೆಯ ಫಲಿತಾಂಶವನ್ನು ನೀಡಿದೆ. ಹಾಗಾಗಿ ಶಿಕ್ಷಣದ ಮೌಲ್ಯಗಳನ್ನು ನೀಡುವಲ್ಲಿ ಈ ಶಿಕ್ಷಣ ಸಂಸ್ಥೆ ಮ್ಯಾಕ್ಸ್ ಮುಲ್ಲರ್ ಪಬ್ಲಿಕ್ ಶಾಲೆ ಒಳ್ಳೆಯ ಸೇವೆಯನ್ನು ನೀಡ್ತಾ ಇದೆ. ಹಾಗಾಗಿ ಪೋಷಕರಾದ ನಾವು ಅಭಿನಂದಿಸ್ತೀವಿ ಶಾಲೆಯನ್ನು.
Sangeeta M J. ನಮ್ಮ Max Muller school was so good. My five childrens are play uh, study here only uh, from Mukesh Medicals. All are doing very well. All are in um, very ha- future is very good. One is engineering, one is D Pharma, uh, another is in C A, and both of one is taking commerce and she is want to do M B B S. So thank you so much for all your teachers and principal.
My name is Ridhi M. Jain. I, I have scored ninety-two point one six percent in tenth. All the teachers and my parents have supported very well. Even my tuitions were uh, very well and the papers were also easy. They all supported me. All the teachers uh, of, of our school uh, has teached very well, and they have given, even they have revised the previous, previous year's papers also. So they have supported us uh, till the end. They have uh, taught very nice, and all the tests were also conducted in the in the preparatories also. So I have scored very well.